ಈಗ ನಾವೆಲ್ಲಿ ಹೋಗ್ತಾ ಇದೀವಿ ಪವನ್ ಕುಮಾರ್ ಅವರೇ?
ಈಗ ರಘುನಂದನರ ಮೂಲ ವೃಂದಾವನದ ಸನ್ನಿಧಾನಕ್ಕೆ ಹೋಗ್ತಾ ಇದ್ದೀವಿ.
ಹಾಂ
ವಿಶೇಷವಾಗಿ ಭಾಳ ಇಲ್ಲಿ ಮಂತ್ರಾಲಯ ಮಠದವರು ಐದುನೂರನೇ ಆರಾಧನೆ ತಾವೆಲ್ಲ ಬಂದಿದ್ರಿ, ಆಮಂತ್ರಣ ಕೊಟ್ಟಿದ್ರು.
ಹಾಂ ಹಾಂ
ನರಸಿಂಹ ಜೋಶಿ ಅವರು ತಾವು ಎಲ್ಲರೂ ಈ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡಿದ್ರಿ.
ಹ್ಞೂ
ನಾಡಿನ ಖ್ಯಾತ ಸಂಗೀತಗಾರರು, ವಿಜ್ಞಾನಿಗಳು, ನ್ಯಾಯಾಧೀಶರುಗಳು ಎಲ್ಲರೂ ಇಲ್ಲಿ ಒಂದು ಹತ್ತು ದಿನಗಳ ಕಾಲ ದೊಡ್ಡ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ದೊಡ್ಡ ದೊಡ್ಡ ಸಂಗೀತಗಾರರು ಬಂದಿದ್ದರು.
ಹಾಂ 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 ಹೌದು.
ಎಲ್ಲ ಹರಿಪ್ರಸಾದ್ ಚೌರಾಸಿಯಾ ಅಂತವರು, ಈ ಕಡೆ ವಿದ್ಯಾಭೂಷಣರು, ವೆಂಕಟೇಶ್ ಕುಮಾರ್, ಶೇಷಗಿರಿದಾಸ್, ಅನಂತ್ ಕುಲಕರ್ಣಿ, ಸಂಗೀತ ಕಟ್ಟಿ, ಇಂಥ ದೊಡ್ಡ ಸಂಗೀತಗಾರರು, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾಗಿದ್ದಂಥ ಎಮ್ ಎನ್ ವೆಂಕಟಾಚಲಯ್ಯನವರು ಇಲ್ಲೇ ಇದ್ದರು ಸರ್.
ಹಾಂ ಹ್ಞೂ
ಈ ಪರಿಸರದಲ್ಲಿ ಆನಂದಿಸಿದರು ನಿಜವಾಗ್ಲೂ.
ನಾನೊಂದು ಸಾರಿ ನನಗೆ ಪ್ರಶಸ್ತಿ ಕೊಟ್ಟಾಗ ಮಂಜುಳಾ ಗುರುರಾಜು ನಾವು ಅವಾಗ ಬಂದತ್ನೆ ನಾನು.
ಹೌದು, ರಘುನಂದನರ ಪ್ರಶಸ್ತಿ ಕೊಟ್ಟಾಗ ನೀವು ಬಂದಿದ್ರಿ ಸರ್.
ಎಸ್,
ಬಟ್ ಎರಡು ಕಾರ್ಯಕ್ರಮಗಳು ಇಲ್ಲಿ ಪ್ರತಿ ಸಲ ನರಸಿಂಹ ಜೋಶಿ ಅವರೆಲ್ಲ ನೀವೆಲ್ಲ ಕಾರ್ಯಕ್ರಮಗಳು ಕರೆದಿದ್ರು ನಿಮ್ಮನ್ನು.
ಹೌದು ಹೌದು.
ಒಂದು ವಿಶೇಷವಾಗಿ ಈ ಭಾಗದಲ್ಲಿ ಇದು ಹಂಪೆಯನ್ನು ತೊಟ್ಟಿಲು ಅಂತ ಹೇಳ್ತಾರೆ ಸರ್. ಬಯಲು ಸಂಗ್ರಹಾಲಯ, ವಿಶ್ವದ ಅತಿ ದೊಡ್ಡ ಬಯಲು ಸಂಗ್ರಹಾಲಯ ಅಂತ ಕರೀತಾರೆ ಇದು.
ಬಾ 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 ಬಾ. ನೋಡ್ರಿ, ಇಲ್ಲಿ ಏನೂ ಇದ್ದಿಲ್ಲ ನಾವು ಬಂದಾಗ.
ಹೌದು ಸರ್. ರಘುನಂದನ ತೀರ್ಥರ ಸನ್ನಿಧಾನಕ್ಕೆ ನಾವು ಹೊರಟಿದ್ದೀವಿ ಸರ್. ಈಗ ಬಹಳ ವಿಶೇಷವಾದ ವೃಂದಾವನ.
ಸ್ವಲ್ಪ ಸ್ವಲ್ಪ ಇದೆ. ಹಾಂ
ನಿಮಗೆ ಆ ಪ್ರಕೃತಿ ಮಧ್ಯೆ ಅವರೆಲ್ಲ ಯತಿಗಳು, ಈ ಸನ್ಯಾಸಿಗಳೆಲ್ಲ ದೊಡ್ಡ ದೊಡ್ಡ ಸಾಧಕರು ಪ್ರಕೃತಿ ಮಧ್ಯದಲ್ಲೇ ಇರ್ತಾರೆ. ನದಿ ದಂಡೆ, ಕಾಡು, ಮೇಡು, ಗುಡ್ಡ, ಬೆಟ್ಟಗಳಲ್ಲೇ ಅವ್ರು ಇದ್ದದ್ದನ್ನು ನೋಡ್ತೀರಿ ನೀವು.
ನೋಡ್ರಿ ಎಷ್ಟು ವ್ಯತ್ಯಾಸ ಅದ ಇಲ್ಲಿ. ಹಾಸ್ಯ ಹೆಂಗೆ ಸೇರಿಸ್ಬೋದು ನಾವು ಅಂದರೆ,
ಹ್ಞೂ
ಗುಡ್ಡ ಬೆಟ್ಟಗಳಲ್ಲಿ ಏಕಾಂತವಾಗಿ ಇರ್ತಿದ್ರು, ಹಂಗಿರೋರ್ನ ಯೋಗಿಗಳು ಅಂತ ಕರಿತಿದ್ರು.
ಹೌದು ಅಂತ ಕರಿತಿದ್ದರು. ಹೌದು ಹೌದು
ಹಾಂ, ಆ ಕಾಲದಲ್ಲಿ ಅವ್ರಿಗೆ ಏಕಾಂತ ಬೇಕಾಗಿತ್ತು, ಜನವಸತಿ ಬೇಡ ಅಂತ.
ಹೌದು
ಈಗಿನವ್ರು ಹಂಗಿದ್ರು ಅಂದ್ರೆ ಅವ್ನು ಗೂಗಿ ಅಂತ ಕರೀತಾರೆ.
ಕರೀತಾರೆ. ಹೌದು, ಗೋಗಿಗಳು.
ಅವ್ರ ಯೋಗಿ, ಇವು ಗೂಗಿ.
ಹೌದು ಹೌದು
ಹಾಂ, ಎಷ್ಟು ಪರಿಕಲ್ಪನೆ ಆಯ್ತಂದ್ರೆ ಇವತ್ತು ಗದ್ದಲ ಗೋಜು ನೋಡ್ರಿ, ಇಂಥ ಪರಿಸರದಲ್ಲಿ ತಾವು ಸ್ನಾನ ಮಾಡಿರ್ತಕ್ಕಂಥ ಬಟ್ಟೆ ಪಾಪ ಕಳೀತು ಅಂತ ಇಲ್ಲೇ ಬಿಟ್ಟು ಹೋಗ್ಬಿಟ್ಟ.
ಹ್ಞೂ ಹೌದು ಬಿಟ್ಟವ್ರು. ಹೌದು ಹೌದು
ಹೊಲಸು ಬಟ್ಟೆಗಳು ಅವ್ನು ತೋರಿಸೋ ಹಾಗಿಲ್ಲ ವೀಕ್ಷಕರಿಗೆ. ಹಾಂ, ಪ್ರಕೃತಿಯನ್ನು ಎಷ್ಟು ನೀಟಾಗಿ ರಕ್ಷಣೆ ಮಾಡ್ಕೋಬೇಕು ನಾವು, ಅದು ನಮ್ಮದು ಅನ್ನೋ ಪರಿಕಲ್ಪನೆ ನಮ್ಮ ಜನರಿಗೆ ಬರ್ತಾ ಇಲ್ಲ.
ಪರಿಕಲ್ಪನೆ ಸರ್.
ಶ್ರೀ ಮೂಲರಾಮೋ ವಿಜಯತೆ ಹರಿಸರ್ವೋತ್ತಮ ವಾಯು ಜೀವೋತ್ತಮ ಶ್ರೀ ರಘುನಂದನ ತೀರ್ಥೋ ವಿಜಯತೆ ಶ್ರೀ ಗುರುರಾಜೋ ವಿಜಯತೆ.
ಜಯತೆ ಹರಿಸರ್ವೋತ್ತಮ ವಾಯ ಶ್ರೀ ಶ್ರೀ ಗುರುರಾಜು
ಹಾಂ, ಸೇವೆ ಆರ್ ವಸಿಷ್ಠಾಚಾರ್ ಇಪ್ಪತ್ತ್ಮೂರನೇ ಇಸ್ವಿ.
ಬರ್ರಿ.
ಹಾಂ
ನೋಡಪ್ಪ, ಏನೇ ಇದು ಒಂದು ವೃಂದಾವನ ಬಿಟ್ರೆ ಏನೇ ಇದಿಲ್ಲ ನೋಡಪ್ಪ.
ಹೇಳಿ ಹೌದು.
ಹಾಂ, ಆರಾಮಿದೆ.
ಇವ್ರು ನಮ್ಮ ಕಿಲ್ಲಿ ಕೆಲಸ ಸರ್, ವಾಚ್ಮನ್
ನೀವು ಚೆನ್ನಾಗಿ ನೋಡ್ತಿರ್ತೀರಿ ನೀವು comedy. ಸೌಂದ ಹೋಗಿ ಬರೋಕಾದ್ರೆ ನಿಮ್ಗೆ ಆಸೆ ಇದೆ.
ಮೊಬೈಲ್ ಐತಿಲ್ಲ ನಿನ್ನ ತಲೆಗೆ? ಹಾಂ, ಅಲ್ಲ ಹೆಸರು
ಸರ್, ವಾಚ್ಮನ್ ಮೊದಲಿಂದ ಇಲ್ಲಿ ಸಣ್ಣ ಹುಡುಗದಿಂದ ಇಲ್ಲಿ ಅದಾನ ಗೋವಿಂದರಾಜ್ ಅಂತ.
ಗೋವಿಂದರಾಜ.
ರಾತ್ರಿನಲ್ಲೇ ಇರ್ತೆ?
ಇಲ್ಲ, ರಾತ್ರಿ ಹೋಗ್ಬಿಡ್ತಾನೆ, ಹೋಗ್ಬಿಡ್ತಾನೆ
ಇಲ್ಲ, ಡೇ ಒಂದೇ, ಬೆಳಗ್ಗೆಯಿಂದ.
ರಾತ್ರಿ ಇರೋಕ್ಕೆ ಪರ್ಮಿಷನ್ ಇಲ್ಲ ಅಲ್ಲ?
ಸರ್. ಲಕ್ಷ್ಮೀನಾರಾಯಣ, ನಾರಾಯಣ ದೇವರು, ಕೇಶವ ದೇವರು ಏನು ಸರ್? ಸರ್ ನೋಡ್ರಿ, ಕೇಶವ ಹಾಂ ಗದೆ, ಶಂಖ, ಚಕ್ರ.
ರಾತ್ರಿ ಎಲ್ಲ ಇಲ್ಲೇ ಒಬ್ರು ಯಾರು ಇರ್ತಾರೆ?
ಇಲ್ಲ ಇಲ್ಲ, ರಾತ್ರಿ ಇರೋದಿಲ್ಲ ಸರ.
ನೈಟ್ ಇರಲ್ಲ ಯಾರು ಬಂದಿಲ್ಲ
ಹ್ಞೂ.
ರಾತ್ರಿ ಚಿರತೆ ಕರಡಿ ಹಾವಳಿ
ಅಲ್ಲಿ ಯಾರು
ಯಾರು
ಸ್ವಲ್ಪ ಚಿರತೆ ಕರಡಿ ಬರ್ತಾವೆ ಸರ್ ಇಲ್ಲಿ.
ಒಂದಾನೊಂದು ಕಾಲಕ್ಕೆ
ಸರ್ ಇದು ಪಾಂಡುರಂಗ ವಿಠಲ ಸರ್. ಸರ್
ಇಲ್ಲಿ?
ಅದ್ಭುತ ಮಾಡ್ಯಾರ.
ಪಾಂಡುರಂಗ ವಿಠಲ,
ಹಾಂ
ಇಲ್ಲಿ ವಿಜಯ ವಿಠಲ್ ದೇವರು ಮುಂದೆ, ಆ ವಿಜಯ ವಿಠಲ್ ದೇವರು ಮುಂದೆ ಇರಲ್ಲ ಅಂತಂದು ರಘುನಂದನ್ ತೀರ್ಥರು ಇಲ್ಲಿ ಪ್ರತಿಷ್ಠಾಪನೆ ಮಾಡ್ಕೊಂಡಿದ್ರು.
ವಿಜಯ ವಿಠಲ. ಹೌದು, ಇಲ್ಲಿ ಮಾಡಿಟ್ಟಾರೆ ಸರ್, ಇಲ್ಲಿ ಮಾ ಪ್ರಚಾರ ಮಾಡ್ತಾರೆ ಸರ್.
ಮುಂದೆ ವಿಜಯನಗರ ಧ್ವಂಸ
ಹಾಂ
ಹೌದು,
ಆಗತ್ತೆ, ಅದಕ್ಕೆ ನಮ್ಗೆ ದರ್ಶನಕ್ಕೆ ಬೇಕಂತಂದು
ಹಾಂ
ದೂರದೃಷ್ಟಿ ಇಟ್ಕೊಂಡು ಇಲ್ಲಿ ವಿಜಯ ವಿಠಲ, ವಿಜಯ ವಿಠಲ ಇಲ್ಲಿ ಇಟ್ಕೊಂಡ್ರೆ ಸರ್.
ಅದಕ್ಕೆ ಇಲ್ಲಿ ವಿಜಯ ವಿಠಲ ಸ್ಥಾಪನೆ.
ಓ
ಇವರು ಸ ರಾಯರಿಗೆ ಮುತ್ತಾತ ಆಗ್ಬೇಕಲ್ಲ, ಮುಂಚೆಗೆ ಅವ್ರು ಬರೋಕ್ಕಿಂತ ಮುಂಚೆಗೆ ಆಸ್ಥಾನ
ಹೌದು, ರಾಯರಿ ಮುತ್ತಾತ್ ಸರ್ ಇವರು. ಹ್ಞೂ, ರಾಯರಿ ಮುತ್ತಾತ ಸರ್ ಇವರು.
ಛೇ.
ಸರ್ ಇವರು ಜಿತಾಮಿತ್ರರ ಶಿಷ್ಯಂದ್ರ ಸರ್
ಹಾಂ, ಸಿದ್ದರಾಮಯ್ಯ.
ಇವರು. ಜಿತಾ ಜಿತಾಮಿತ್ರ ಯಾರಂದ್ರೆ ವಿಬುಧೇಂದ್ರ ಶಿಷ್ಯಂದ್ರ. ಕೊಪ್ಪರಕ್ಕೆ ಬರ್ತಾರೆ ನೋಡ್ರಿ, ಕೊಪ್ಪರದಲ್ಲಿ ಜಿತಾಮಿತ್ರ ಗಡ್ಡೆ ಅಂತಾರಲ್ಲ, ಕೃಷ್ಣನ ಇಲ್ಲ, ಅವ್ರದ್ದು ಗಾಂದ್
ಹಾಂ ಹಾಂ, ಜಿತಾಮಿತ್ರರ ಗಡ್ಡೆ ಅಂತ ಅವ್ರ ವೃಂದಾವನ ಇಲ್ಲಲ್ಲ?
ಅಲ್ಲಿದೆ ನೋಡಿ.
ಗಾಂದ್ ಗಿಡ ಸರ್ ಇಲ್ಲ ಅದ ನೋಡ್ರಿ ಜಿತಾಮಿತ್ರ ಅಂತದಲ್ಲ, ಆ ಗಾಂದ್ ಗಿಡದಾಗೆ ಅವರು ಅದೃಶ್ಯರಾಗ್ತಾರೆ ಸರ್.
ಗಾಂಧ ಗಿಡ. ಹಾಂ, ಎಸ್, ಜಿತಾಮಿತ್ರ ಹೌದು. ಹ್ಞೂ, ಆಯ್ತು.
ಇವತ್ತಿಗೂ ಅದ್ಭುತ ಸರ್ ಜಾಗ, ನೋಡ್ಬೇಕು ನೀವು, ರೋಮಾಂಚಕ, ಭಾಳ ವಿಶೇಷ ಅದು.
ನಾವು ಹೋಗೇ ಇಲ್ಲ ನೋಡಪ್ಪ. ಎಲ್ಲಿ ಬರ್ತದ?
ಅಂದರೆ ಇದರಿಂದ ಹೋಗ್ಬೇಕು ಶಿವ ಇಲ್ಲ ಶಿವಪುರ್ ಅಲ್ಲಿ, ಅಂದರೆ ಯಾದಗಿರಿ ಅಲ್ಲಿ ತನಕ ಹೋಗ್ತಾ ನದಿ ದಾಟ ನದಿಯಾಗ ಹೋಗ್ಬೇಕು ನಡ್ಕತ.
ಸಿಂಧನೂರ? ಶಿವಪುರ. ಶಿವಪುರ. ಏ ನಮ್ಮ ಹಾಂ, ನಮ್ಮ ತಾವರಗೆರೆ ಶಿವಪುರ ಅಲ್ಲ, ಯಾದಗಿರಿ ಶಿವಪುರ.
ಏ ಅಲ್ಲ, ಅಲ್ಲಿ ಆಂಧ್ರ ಆಂಧ್ರ ಯಾದಗಿರಿ ಶಿವಪುರ್ ಅಂದರೆ ರಾಯಚೂರು ಮೇಲೆ ಹೋಗ್ಬೇಕು, ಇಲ್ಲಿ ಶಕ್ತಿನಗರ ಮೇಲೆ ಒಳಗೆ ಹೋಗ್ಬೇಕು ಸರ್.
ಹೌದು. ಓ ಹ್ಞೂ,
ಇದು ರಾಮದೇವರು ಸರ್. ಇದು ಹಂಪಿ ಕಲ್ಲೇ ವಿಶೇಷ ಅಂದ್ರೆ ಏನ್ ಸರ್.
ಭಾರಿ ಆಗ್ಯಾವಪ್ಪ.
ರಘುನಂದನ ತೀರ್ಥರು ಸರ್ ಹೇಳಿದ್ ನಾವು ನೋಡಿ ಸರ್ ಇಲ್ಲಿ.
ಇದು ಒಂದೇ ಇತ್ತು, ಏನೇನೇನೇನಿಲ್ಲ.
ಹಾಂ ಹೌದು,
ಫಾರಿನರ್ಸ್ ಎಲ್ಲ ಬಾಟ್ಲು ಗೀಟ್ಲೆಲ್ಲ ಎಸಿತಿದ್ರು ಇಲ್ಲಿ. ಛೇ,
ಬಟ್ ಮೂವತ್ತು ವರ್ಷದಿಂದ ಚೆನ್ನಾಗಿ ಮಾಡಿದ್ದಾರೆ ಸರ್ ಮಠದ ಮಠದವರು ಡೆವಲಪ್ಮೆಂಟ್.
ಭಾರಿ ಮಾಡ್ಯಾರ.
ಬಂದ ಐದುನೂರು ವರ್ಷದ್ದು.
ಸುಶಮೀಂದ್ರ ಬಂದ ಐನೂರನೇ ವರ್ಷ ಅಂದ್ರೆ ಬಹಳ ಅದ್ಭುತ ಸರ್, ಇಡೀ ದೇಶಾದ್ಯಂತ ಪ್ರಸಿದ್ಧಿಯಾದದ್ದು ಅವಾಗ ಸರ್.
ಹಾಂ,
ಅಂದರೆ ಸಪ್ತಮಿ ಸರ್.
ಪುಷ್ಯಬೋಳ ಸಪ್ತಮಿ.
ಸರ್ ಈ ರಘುನಂದನರದು ರಘುನಂದನ ತೀರ್ಥರ ಐದುನೂರನೇ ಆರಾಧನಾ ಮಹೋತ್ಸವವನ್ನು ಇಲ್ಲಿ ಬಹಳ ಅದ್ಧೂರಿಯಾಗಿ ವಿಜೃಂಭಣೆಯಿಂದಾಗಿ ಪರಮ ಪೂಜ್ಯ ಪ್ರಾತಸ್ಮರಣೆ ಸುಶಮೀಂದ್ರ ತೀರ್ಥರು ಆಚರಿಸಿದ್ರು ಸರ್. ಆ ಅವಾಗ ನಿಮಗೆ ರಘುನಂದನ ಪ್ರಶಸ್ತಿಯನ್ನು ಕೊಡಲಾಗಿದೆ. ವಿದ್ವಾಂಸರು, ಕಲಾವಿದರು, ಸಂಗೀತಗಾರರು, ದೊಡ್ಡ ದೊಡ್ಡ ಅಂತಾರಾಷ್ಟ್ರೀಯ ಹರಿಪ್ರಸಾದ್ ಚೌರಾಸಿ ಅವರು ಬಂದಿದ್ರು ಇಲ್ಲಿಗೆ, ಬಾಪು ಪದ್ಮನಾಭ ಅವ್ರ ಶಿಷ್ಯರು ಅವರೆಲ್ಲ ಕಲ್ತು ಕರ್ಕೊಂಡ್ ಬಂದಿದ್ರು ಸರ್.
ಹಾಂ,
ಅವಾಗೇ ನಿಮ್ಗೆ ರಘುನಂದನ ಪ್ರಶಸ್ತಿಯನ್ನ ಹೌದು, ಅವರು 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 ಅವರೆಲ್ಲ ವಿಶ್ವೇಶ್ವರ ಭಟ್ರು, ಹೌದು, ಡಾಕ್ಟರ್ ಕೆ ಗೋಕುಲ್ನಾಥ್ ಅಂತ ವಿದ್ವಾಂಸರು, ಹಿಂಗೆಲ್ಲ ಎಲ್ಲ ಎಲ್ಲ ಬಗೆಯ ಜನರು.
ಹೌದು. ಮಂಜುಳಾ ಗುರುರಾಜ್ ಅವರು, ಹರಿಪ್ರಸಾದ್ ಚೌರಾಸಿ ಅವರು, ವಿಶ್ವೇಶ್ವರ ಭಟ್ರು ಎಲ್ಲ ಅವಾಗ ನಮಗೆ ಅದೇ ಸಮಯದಲ್ಲಿ ಹಾಂ ಎಸ್
ಆಮೇಲೆ ಇಲ್ಲಿ ಅದೇ ಆರಾಧನೆಯಲ್ಲಿ ಒಂದು ವಿಶೇಷವಾದ ಘಟನೆ ನಡೀತದೆ ಸರ್.
ಹ್ಞೂ
ಈ ಅವಾಗ ಆಂಧ್ರ ಕರ್ನಾಟಕದಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ ರೈತರ ಕುಟುಂಬದವರು. ಅವಾಗ ರಾಯ ಯಾವ ರೈತರು ಆತ್ಮಹತ್ಯೆ ಮಾಡ್ಕೊಂಡಿರ್ತಾರೋ ಆ ಕುಟುಂಬದವ್ರನ್ನೆಲ್ಲ ಕರೆಸಿ ಮಂತ್ರಾಲಯ ಮಠ ಅವರಿಗೆಲ್ಲ ನಗದು ಇದನ್ನು ಕೊಟ್ಟು ನೆರವನ್ನು ಕೊಟ್ಟು ಅವರಿಗೆಲ್ಲ ಗೌರವಿಸಿದ್ದು ಸರ್. ಇಲ್ಲಿ ನೆನಪಿಸ್ಕೊಳ್ಬೇಕು, ಬಹಳ ಅದ್ಭುತವಾದ ಕಾರ್ಯ ಸರ್.
ಓಹೋ,
ಆ ವಸ್ತ್ರಗಳೆಲ್ಲ ಕೊಟ್ಟಿರು ಸರ್.
ವಸ್ತ್ರಗಳೆಲ್ಲ ಕೊಟ್ಟಿದ್ದಾರೆ, ಬಟ್ಟೆ ಉಪವಾಸ ದಾನ,
ಅಂದರೆ ಆತ್ಮಹತ್ಯೆ ಮಾಡಿ ಕುಟುಂಬಗಳಿಗೆ ರಾಯರ ಮನೆ ಅಂತ ಮಂತ್ರಾಲಯದಲ್ಲಿ ಮಾಡಿ ಅವ್ರ ಮಕ್ಕಳನ್ನೆಲ್ಲ ಇಟ್ಟು ಓದಿಸ್ತಕ್ಕಂಥ ಕೆಲಸವನ್ನು ಮಂತ್ರಾಲಯ ಮಠ ಆಗ ಕಾಲದಲ್ಲಿ ಮಾಡಿದ್ದು ಸರ್. ಒಂದು ಹದಿನೈದು ವರ್ಷಗಳಿಂದ ರಾಯರು.
ಇದೆಲ್ಲ ಬಂಗಾರನ ಮೋಸ್ಟ್ಲಿ.
ಇಲ್ಲ ಸರ್, ಇದೆಲ್ಲ ಇದೆ ಸರ್ ಕೋಟೆಡ್.
ಹಾಂ, ಕೋಟೆಡ್ ಕೋಟೆಡ್
ಬಟ್ ಬಂಗಾರ ಅವಾಗ ಬೆಳ್ಳಿ ಬಂಗಾರ ಅದ್ರ ಹಾಕ್ತಾರೆ ಸರ್
ಆದ್ರೆ ನೋಡ, ಆದ್ರ ವೃಂದಾವನದಲ್ಲಿರ್ತಕ್ಕಂಥ ಶಿಲ್ಪಕಲೆ ಮಾತ್ರ ಆವಾಗಿಂದೆ.
ಆವಾಗಿನ ಸರ್, ಅವತ್ತೇ ಅವತ್ತಿನ ಸರ್.
ಎಂಥ ಅದ್ಭುತವಾದಂಥ
ಈ ಕಲ್ಲುಗಳೆಲ್ಲ ಮಂಟಪ ಎಲ್ಲ ಮೊದಲೇ ವಿಜಯನಗರ
ಹೌದು, ವಿಜಯ ವಿಜಯನಗರ ಕಾಲದ ಸರ್ ಇದು.
ರಘುನಂದನ ತೀರ್ಥ ಶ್ರೀಪಾದಗಳು ಸ್ವಾಮಿ.
ಇಲ್ಲ ಸರ್, ಇದು ಚತುರ್ಭುಜ ಮುಖ್ಯ ಪ್ರಾಣ ಸರ್.
ಹ್ಞೂ ಹಾಂ
ಇದು ನೋಡಿ ಸರ್, ಸುಮ್ಮನೆ ಇದು ಒಡಮೂಡಿದ ಸರ್, ಹೆಂಗದ ನೋಡಿ ಸರ್. ಹಾಂ, ಚತುರ್ಭುಜ ಮುಖ್ಯ ಪ್ರಾಣ, ನಾಲ್ಕು ಕೈಗಳು ಪ್ರಾಣದೇವರು, ಭಾಳ ಅಪರೂಪ ಶಿಲ್ಪ ಇದು.
ಹಾಂ ಹೌದಲ್ಲ, ಚತುರ್ಬಾಹು ಚತುರ್ಬಾಹು ಅಂದರೆ ಇಲ್ಲಿ ಸೇವೆಯನ್ನು ಮಾಡೋದ್ರಿಂದ ನಾಲ್ಕು ಕೈಗಳಿಂದ ಭಗವಂತ ಫಲವನ್ನು ಕೊಡ್ತಾನೆ.
ಹೌದು ಸರ್, ಚತುರ್ಬಾಹು ಫಲವನ್ನು ಕೊಡ್ತಾನೆ.
ಹಾಂ, ನಿಜ ನಿಜ ಇರ್ಬೋದು.
ಹೌದು ಸರ್,
ಅಲ್ಲೂ ಇವಾಗ ಹೊಸ್ದಾಗಿ ಒಡಮೂಡ್ತಿದೆ, ಅದಕ್ಕೆ ಅದು ಕಾಣಲಿ ಅಂತಂದು ಬೆಳ್ಳಿದು ಹಾಕಿದ್ದಾರೆ.
ಹೌದು, ಅಡಿ ಮೂಡ್ತೈತೆ ಸರ್, ಬೆಳ್ಳಿದ ಹಾಕಿ ಆಗ ದಪ್ಪನ್ ಸರ್, ಅಂದರೆ ಒಡಮೂಡ್ತಾ ಇದೆ ಸರ್.
ಓಹ್ ಹೌದಾ? ಹಾಂ,
ಅದು ಬಂದಂಗೆಲ್ಲ ಮೇಲೆ ಬರ್ತಾ ಇದೆ ಹನುಮಪ್ಪ.
ಅಬಾಬಾ ಅದಿರಲಿ
ಆ ಗ್ರಂಥ ಹಿಡ್ಕೊಂಡು ಕೈಯಾಗ ಖಡ್ಗ.
ಗ್ರಂಥ ಹಿಡ್ಕೊಳ್ಳೋದಂದ್ರೆ ನೋಡಿ ಸರ್, ಬಲಗಡೆ ಹನುಮ ಮಧ್ವಾಚಾರ್ಯರ ಸಂಕೇತವಾಗಿ ಗ್ರಂಥ, ಗದೆ, ಭೀಮ ಭೀಮ ಹನುಮ ಭೀಮ ಮಧ್ವ ಬಾಲ ಹನುಮಂತ, ವಿಶೇಷ ಸರ್.
ಹಾಂ, ಗದ ಹನುಮ ಗದ. ಹಾಂ ಹೌದು, ಚತುರ್ಬಾಹು ಆಂಜನೇಯ ಎಲ್ಲಿ ಇಲ್ಲ. ಏನು ಒಂದು ಕೈ ಗದ ಬೆಳೀತಾ ಇದೆ ಅಂದ್ರೆ ಅದು ಟೋಟಲೇ ಮೂರ್ತಿ.
ಇಲ್ಲ ಇಲ್ಲ, ಮೂರ್ತಿನೇ ಟೋಟಲ್ ಅದು ಮುಂದೆ ತೆಳ್ಳಗಿತ್ತು ಸರ್, ಮುಂದೆ ಬಂದದ ನೋಡಿ, ದಪ್ಪ ಬಂದದ.
ಬಾ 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 ಪರಮಾತ್ಮ. ದೀಪಾವಳಿ ಅಮಾವಾಸ್ಯೆ ಅಂತ ಒಂದು ಪವಿತ್ರ ದಿವಸದಲ್ಲಿ ನಾವು ಇಂಥ ದಿನದಿನಕ್ಕೂ ಬೆಳೀತಾ ಇರ್ತಕ್ಕಂಥ ಪ್ರಾಣದೇವರನ್ನು ನೋಡ್ತಿರೋದು ನಿಜಕ್ಕೂ ನಮ್ಮ ಬೆಳವಣಿಗೆಗೆ ಒಂದು ಅಭಿವೃದ್ಧಿ ಸೂಚಕ. ಆತನ ಆಶೀರ್ವಾದ ಸಮಸ್ತ ಕನ್ನಡಿಗರ ಮೇಲೆ ಇರಲಿ ಅಂತ, ಎಲ್ಲರ ಮೇಲಿರಲಿ.
ಕನ್ನಡಿಗರ ಮೇಲೆ ಇರಲಿ, ಎಲ್ಲರ ಮೇಲೆ ಇರಲಿ, ಸಜ್ಜನರ ಮೇಲೆ ಇರಲಿ.
ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಃ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮಾ ಸ್ಮರಣಾದ್ ಭವೇತ್.
ಯಶೋಧೈರ್ಯಂ ನಿರ್ಭಯತ್ವಮರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮತ್ಸ್ಮರಣಾತ್ ಭವೇತ್. ಪರೈರಪಹರ್ತಾ ಮೂಲ ರಾಮಾರ್ಚ ಗುರುವನುಗ್ರಹಾತ್ ಏನಾನೀತಾ ನಮಸ್ತಸ್ಮೈ ರಘುನಂದನ ಭಿಕ್ಷುವೇ.
ಪರೈರಪಹರ್ತಾ ಮೂಲರಾಮಾಚಾರ ಗುರುವನುಗ್ರಹಾತ್ ಏನಾನಿತಾ ನಮಸ್ತಸ್ಮೈ ರಘುನಂದನ ಭಿಕ್ಷವೇ.
ಸರ್ ಬರ್ರಿ.
ಓಂ.
ಇಲ್ಲಿ ಒಗಿತಾನಲ್ಲ, ಕಸ ಕಸದ ಬಿಟ್ಟಿಟ್ರಲ್ಲ.
ಎಲ್ಲಿ
ಅಲ್ಲ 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 ಅಲ್ಲ, ಕೊಟ್ಬಿಡ್ರಿ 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 ಆತ.
ಅಲ್ಲಿ ಅಲ್ಲಿ ಕೊಟ್ಬಿಡು.
ಹೋಗಿ
ಯಾಕಂದ್ರೆ ಅದು ಅಲ್ಲಿ ಅಲ್ಲಿ ಮತ್ತೆ ತಿರುಗಿ.
ನೀವು ಅಳಿಲು ತಗೊಂಡು ಬಂದು ಹಾಕಿರ್ತಾರೆ.
ಹಾವನಪ್ಪ ಆದತ್ತ ನಾವು ನೋಡಿದ ತಕ್ಷಣ ತೆಗಿಬೇಕು. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನಿಯತಿ ಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರ ಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮೋಸ್ತುತೆ.
ನಾರಾಯಣ ಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯ ನಿಯತಿ ನಮಸ್. ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನವಾಗ್ದೇ ಸುಪಾಠವಾದಿನ್ ದತ್ವಾ ಶರೀರೋತ್ತ ಸಮಸ್ತ ದೋಷ ಹತ್ವಾಸುನೋ ವ್ಯಾದ್ಗುರು ರಾಘವೇಂದ್ರ.
ಇದು ಗುರುಗಳು ಬೃಂದಾವನ. ಈ ಸುಷ್ಮೇಂದ್ರ ಯಾಕಪ್ಪ ಅಂದರೆ ರಾಯರಂತೆ ಯಾರು ಕರೀಲಿ, ಜಾತಿ ಮತ ಕುಲ ಭೇದ ಇರಲಾರ್ದಂತೆ ಕನಸಿನಲ್ಲಿ ಕಂಡು ಕಂದ್ರೆ ಕರೆದ್ರೆ ಬಂದು ಅವರು ಅನುಗ್ರಹ
ಹ್ಞೂ
ಹೌದು ಹೌದು.
ಮಾಡ್ತಾರೆ. ಇವಾಗಲೂ ಅನುಗ್ರಹ ಮಾಡ್ತಾರೆ.
ಅದು ಮ್ಯಾಗ.
ಅದಕ್ಕಾಗಿ ನಿಮಗೂ ಅವರು ಅನುಗ್ರಹ ಮಾಡಲಿ ಅಂತ ಅವರು ಭಾವಚಿತ್ರ ನಿಮಗೂ ಕೊಡ್ತಾ ಇದ್ದೀನಿ.
ಎಸ್.